ಹಾಯ್ ಫ್ರೆಂಡ್ಸ್, ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇದು ಮದುವೆ ಮನೆಗಳ ಸೀರೆಗಳು. ಇದು ಹುಡುಗಿಗೆ ಮತ್ತು ಹುಡುಗಿಯವರ ಅಮ್ಮನಿಗೆ. ಹುಡುಗಿದ ಜಾಸ್ತಿ ಸೀರೆಗಳಿದ್ದಾವೆ. ಶಾಪಿಂಗ್ ಮಾಡುವಾಗ ತೋರಿಸೋಣ ಅಂತ ಅಂದ್ಕೊಂಡಿದ್ನಲ್ಲ, ತೋರಿಸಿರ್ಲಿಲ್ಲ. ಅದಕ್ಕೆ ಇದು ಬ್ಲೌಸೆಲ್ಲ ಹೊಲಿದ್ಮೇಲೆ ಒಟ್ಟಿಗೆ ತೋರಿಸೋಣ, ಅವಾಗ ಗೊತ್ತಾಗುತ್ತಲ್ಲ, ಒಂದು ಐಡಿಯಾ ಬರುತ್ತಲ್ಲ ಅಂದ್ಬಿಟ್ಟು ಅದಕ್ಕೆ ತಂದಿದ್ದು. ಇದು ನೋಡಿ, ಗೋಲ್ಡ್ ವಿತ್ ಮೆರೂನ್ ಬರುತ್ತೆ. ಇದು ಸಿಲ್ವರು, ಗೋಲ್ಡ್, ಮೆರೂನ್ ಮೂರು ಮಿಕ್ಸ್ ಆಗಿದೆ, ರೆಡ್ನು ಮಿಕ್ಸ್ ಆಗಿದೆ ಇದು. ಇಲ್ಲಿ ನೋಡಿ, ಈ ಥರ ಬರುತ್ತೆ. ಫೋಟೋಗಳಿಗೆಲ್ಲ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಗೆ ಇಲ್ಲಿ ವಿಡಿಯೋದಲ್ಲಿ ಹೆಂಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ, ಈ ಥರ ಬರುತ್ತೆ. ನೋಡಿ, ಈ ಥರ ಬರುತ್ತೆ ಇದು. ನೋಡಿ, ಈ ಥರ ಹಿಂಗೆ ಈ ಥರ ಬರುತ್ತೆ. ಇದು ಕುಚ್ಚು ಇಲ್ಲಿ ಈ ಥರ ಹಾಕ್ಸಿದ್ದೀನಿ. ಅಲ್ಲಿ ಉಟ್ಕೊಂಡ್ಮೇಲೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಏನು ಅಂತ ಅಂದ್ಬಿಟ್ಟು. ಅದನ್ನು ವಿಡಿಯೋ ಮಾಡ್ತೀನಿ. ನೋಡಿ, ಈ ಥರ ಬರುತ್ತೆ ಕುಚ್ಚು. ಮಾಮೂಲಿ ಕುಚ್ಚು ಬರುತ್ತಲ್ಲ ಅದೇನೆ. ಗ್ರ್ಯಾಂಡಾಗಿ ಕ್ರೋಶನ್ ಕುಚ್ಚು ಹೊಲ್ಸೋಣ ಅಂತಂದರೆ ಆ ಹುಡುಗಿ ಬೇಡ ಅಂತಂದ್ಲು, ಅವಳಿಗೆ ಸಿಂಪಲಾಗಿರಬೇಕು ಅದಕ್ಕೆ. ಇಲ್ಲಿ ನೋಡಿ, ಇದು ಬಂದ್ಬಿಟ್ಟು ಇದು ಸೀರೆನೇ ಗ್ರ್ಯಾಂಡಾಗಿದೆ ಅಲ್ಲ, ಅದಕ್ಕೆ ಅಂತ ಅಂದ್ಬಿಟ್ಟು ಇದು ವರ್ಕ್ ಎಲ್ಲ ಕಮ್ಮಿ ಇಡಿಸಿದ್ದೀನಿ. ಇಲ್ಲಿ ನೋಡಿ, ಇದು ಬ್ಲೌಸ್, ಇದು ಬ್ಲೌಸ್ ಡಿಸೈನ್ ಇದು ಈ ಥರ ಹಿಂಗೆ ಬರುತ್ತೆ. ಇಲ್ಲಿ ಈ ಥರ ಹಿಂಗೆ ಬರುತ್ತೆ. ಇಲ್ಲಿ ಕೈಗೆ ಈ ಥರ ಹೂವು ಇಡಿಸಿರೋಂಥದ್ದು. ವಿಡಿಯೋದಲ್ಲಿ ಹೇಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ, ಯಾಕಂದರೆ ಫುಲ್ ಕತ್ಲಾಗಿದೆ ಮನೆಯಲ್ಲಿ. ಇವತ್ತು ಫುಲ್ ಮಳೆ, ಇವತ್ತು ಸಂಡೇ, ಇದು ಸಂಡೇ ವ್ಲಾಗ್ ಇದು. ನಮ್ಮ ಕಡೆ ಎಲ್ಲ ಮಳೆ ಜಾಸ್ತಿ ಇದೆ. ಇದೆಲ್ಲ ಈಗ ಮಡ್ಚ್ಬಿಟ್ಟು ಕಟ್ ಕಳಿಸ್ಬೇಕೀಗ, ಐರನ್ ಮಾಡಿಸಿ ಕಳಿಸ್ಬೇಕೆಲ್ಲ. ಐರನ್ ಅಂಗಡಿಯವ್ರು ಬಾಗ್ಲು ತೆಗ್ದಿಲ್ಲ, ಇವತ್ತು ಹೋಗ್ತಿದ್ದಾರೆ ಅವರು, ಹುಡುಗಿಯವ್ರ ಅಣ್ಣ ಇವತ್ತು ಹೋಗ್ತಿದ್ದಾರೆ. ಅವ್ರಿಗೂ ಎಲ್ಲ ಇಲ್ಲಿ ಬಟ್ಟೆ ಎಲ್ಲ ಇಲ್ಲಿ ನೋಡಿ ಸೂಟ್ ಕೇಸಲ್ಲೆಲ್ಲ ಇಟ್ಟಿದ್ದೀನಿ. ಈಗ ಅವ್ರಿಗೂ ಸ್ಕ್ರೀನ್ ಅವೆಲ್ಲ ಏನೋ ಬೇಕಿತ್ತಂತೆ, ಅದಕ್ಕೆ ಇದು ಹುಡುಗಂಗೆ ಶೂಟ್, ಹುಡುಗಂಗಲ್ಲ, ಹುಡುಗ ಹುಡುಗಿಯವ್ರ ಅಣ್ಣನಿಗೆ ಶೂಟ್ಸ್ ಇದು ಬ್ಲೂ ಕಲರು ಒಳಗಡೆ ಇದೆ, ಕವರ್ ಒಳಗಡೆ ಮರ್ಚ್ಬಿಟ್ಟು ಇಟ್ಬಿಟ್ಟಿದ್ದೀನಿ, ಮತ್ತೆ ಆಮೇಲೆ ಆಗಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಮರ್ಚಿಟ್ಟಿದ್ದೀನಿ. ಸೀರೆ ತೋರಿಸಿರ್ಲಿಲ್ವಲ್ಲ ಅಂದ್ಬಿಟ್ಟು ಅದಕ್ಕೆ ಸೀರೆ ತೋರಿಸಿದ್ದು. ಪ್ರೈಸಸ್ಸು ಇದು ಹೇಳೋಕ್ಕಾಗಲ್ಲ, ಯಾಕಂದರೆ ಪ್ರೈಸಸ್ ಎಲ್ಲ ನಾವು ಹೇಳೋಕ್ಕೂ ಇದು ಮಾಡ ಇದಾಗುತ್ತಲ್ವ, ಅದಕ್ಕೆ ಏನು ಹೇಳ್ತಾ ಇಲ್ಲ ಪ್ರೈಸಸ್ಸು. ಇಲ್ಲಿ ನೋಡಿ, ಇದನ್ನು ಕುಚ್ಚು ಅಷ್ಟೇ ಈ ಥರ ಬಂದಿದೆ, ಈ ಥರ ಬಂದಿದೆ. ಇದ ಇಲ್ಲ ಅದು ಇವಾಗ ಫಸ್ಟು ತೋರಿಸಿದ್ನಲ್ಲ ಅದು ಇಲ್ಲ ಅಂತಂದರೆ ಇದು ಕಟ್ಟಣ ರಿಸೆಪ್ಷನ್ಗೆ ಅಂತ ಅಂದ್ಬಿಟ್ಟು. ಇಲ್ಲಿ ನೋಡಿ, ಇದು ಈ ಥರ ಬರುತ್ತೆ. ಬ್ಲೂ ಬ್ಲೂ ಕಾಂಬಿನೇಷನ್ ಇದು ನೆರಿಗೆ ಬರುತ್ತೆ. ನೋಡಿ, ಈ ಥರ ನೆರಿಗೆ ಇದು ಸಖತ್ತಾಗಿದೆ, ಶೈನಿಂಗ್ ಸೂಪರ್ ಆಗಿದೆ. ಆಲ್ರೆಡಿ ಗೊತ್ತಿರುತ್ತೆ ಎಲ್ಲರಿಗೂ ಯಾವ ಥರ ಸೀರೆ ಇದು ಅಂತ ಅಂದ್ಬಿಟ್ಟು. ಈಗೆಲ್ಲ ಟ್ರೆಂಡ್ ಇದಾಗೋಗಿದೆ ಇದು. ಇಲ್ಲಿ ನೋಡಿ, ಈ ಥರ ಬರುತ್ತೆ, ಈ ಥರ ಹಿಂಗೆ ಬರುತ್ತೆ.
ಈಗ ಮರ್ಚ್ಬಿಟ್ಟು ಮತ್ತೆ ಇಡಬೇಕು. ಇದು ಬಂದ್ಬಿಟ್ಟು ಇದ್ರ ಬ್ಲೌಸ್ ಎಲ್ಲಮ್ಮ, ಇದ್ರ ಬ್ಲೌಸ್ ಇಲ್ಲಿದೆ ನೋಡಿ. ಮರ್ಚ್ಬಿಟ್ಟು ಮರ್ಚ್ಬಿಟ್ಟು ಇಡಬೇಕು. ನೆನ್ನೆ ತಂದ್ಬಿಟ್ಟು ಹಂಗಂಗೆ ಇಟ್ಟಿದ್ದೆ ಟೈಲರ್ ಅಂಗಡಿಯಿಂದ. ಹುಡುಗಿ ಏನಂದರೆ ಹುಡುಗಿ ಸಖತ್ತು ಸಣ್ಣ ಇದ್ದಾಳೆ, ಒಳ್ಳೆ ಬೊಂಬೆಗೆ ಹೊಲ್ದಂಗೆ ಇದೆಯಲ್ಲಮ್ಮ ಅಂತ ಅಂತಾರೆ ಟೈಲರು. ನೋಡಿ ಇಷ್ಟೇ ಇರೋದು, ಹುಡುಗಿ ತುಂಬ ಸಣ್ಣ ಇದ್ದಾಳೆ ಅದಕ್ಕೆ. ಇಲ್ಲಿ ನೋಡಿ, ಇದು ಬ್ಯಾಕ್ ಈ ಥರ ಬರುತ್ತೆ, ಹಿಂದೆ ಈ ಥರ ಬರುತ್ತೆ, ಇಲ್ಲಿ ಮುಂದೆ ಹಿಂಗೆ ಬರುತ್ತೆ ಹಿಂಗೆ. ನಂದು ಸೀರೆಗಳು ಇನ್ನೂ ಕೊಟ್ಟೇ ಇಲ್ಲ ಫ್ರೆಂಡ್ಸ್, ಎಲ್ಲ ಅಲ್ಲೇ ಇದೆ. ಇನ್ನು ಹೊಲ್ಸಕ್ಕೆ ಹಾಕಿದ್ದೀನಿ ನಾನು, ಇನ್ನೂ ಹೊಲ್ದಿ ಅಂದರೆ ಎಲ್ಲ ಕಟಿಂಗ್ ಎಲ್ಲ ಆಗಿದೆ. ಇನ್ನು ನಾಳೆ ತಾನೇ ಹೋಗೋದು, ಅಷ್ಟರಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಾಂದರೆ ನಂದು ಒಟ್ಟಿಗೆ ತರ್ತಿದ್ದೆ. ಇಲ್ಲಿ ನೋಡಿ, ಇದು ಅಷ್ಟೇ, ಇದು ಸ್ಲೀವ್ ಈ ಥರ ಬರುತ್ತೆ. ಇಲ್ಲಿ ಇವಾಗ ಹೊಸ ಟ್ರೆಂಡ್ ಬಂದಿದೆಯಲ್ಲ, ಇಲ್ಲಿ ಒಂಥರ ಗೋಲ್ಡ್ ಕಲರ್ ಡಿಸೈನ್ ಹೂವು ಹೂವು ಬರುತ್ತೆ ಇಲ್ಲಿ ಅಲ್ಲಲ್ಲಲ್ಲಿ ಮಧ್ಯ ಮಧ್ಯ. ಆ ಥರ ಹಾಕ್ಸೋಣ ಅಂದರೆ ಇನ್ನು ಅವಳು ನಂಗೆ ಚುಚ್ಚುತ್ತೆ, ಬೇಡ ನನಗೆ ಒಂಥರ ಇರಿಟೇಷನ್ ಆಗುತ್ತೆ, ಇನ್ನು ಒಡವೆಗಳೆಲ್ಲ ಹಾಕ್ಕೊಂಡಿರ್ತೀವಲ್ಲ ಅಂದ್ಬಿಟ್ಟು ಬೇಡ ಅಂದಿದ್ದಕ್ಕೆ ಸರಿ ಅಂದ್ಬಿಟ್ಟು ಇಷ್ಟು ಮಾತ್ರನೇ ಹೊಲ್ಸಿದ್ದು. ನೋಡಿ ಇದು ಕೈ ನೋಡಿ ಇಲ್ಲಿ, ಇದಿನ್ನ ಲೂಸ್ ಆಗುತ್ತೇನೋ ಅಂತ ಅನ್ಸುತ್ತೆ ನನ್ಗೆ ಅನ್ಸಿರೋ ಪ್ರಕಾರ. ಇನ್ನೂ ಸಣ್ಣ ಇದ್ದಾಳೆ, ನೋಡಬೇಕು, ಅಲ್ಲೋದ್ರೆ ಗೊತ್ತಾಗತ್ತೆ. ಈ ಥರ ಬರುತ್ತೆ ಇದು. ಚೆನ್ನಾಗಿದೆ, ಒಂದೊಂದು ಬ್ಲೌಸು ಸಖತ್ತಾಗಿದೆ. ಕೆಲಸ ಇದು ರೇಟ್ ಜಾಸ್ತಿ ಆದ್ರೂ ಕೆಲಸ ಚೆನ್ನಾಗಿ ಮಾಡಿಕೊಡ್ತಾರೆ. ಇದೆಲ್ಲ ಒಂದು ಹದಿಮೂರು ಸಾವಿರ ಏನೋ ಆಯಿತು ಎಲ್ಲ ಟೋಟಲ್ಲು. ಕಮ್ಮಿನೇ ಹಾಕ್ಕೊಟ್ರು ನಮಗೆ, ಗೊತ್ತಿರೋರಾಗಿರೋದ್ರಿಂದ ಕಮ್ಮಿ ಹಾಕ್ಕೊಟ್ರು. ಇದು ಬಂದ್ಬಿಟ್ಟು ಇದಕ್ಕೆ ಹುತ್ತಕ್ಕೆ ಹಾಲು ಉಯ್ಯಕ್ಕೆ ಹೋಗ್ತೀವಿ ನಮ್ಮ ಇದರಲ್ಲಿ. ಮದುವೆ ಇನ್ನು ಚ ಚಪ್ರ ಎಲ್ಲ ಹಾಕಿದ್ಮೇಲೆ ಹೋಗೋದಿದು ಹುತ್ತಕ್ಕೆ ಹಾಲು ಉಯ್ಯೋಕ್ಕೆ. ಇದು ಸ್ವಲ್ಪ ಧಾರೆ ಸೀರೆ ಥರನೇ ಬರುತ್ತಿದ್ದು ಒಂದು ಸ್ವಲ್ಪ. ನೋಡಿ ಇದು ನಕ್ಕಿ ನಕ್ಕಿ ಇದೆ. ಇಲ್ಲಿ ಗ್ರೀನ್ ವಿತ್ ಕ್ರೀಮ್ ಕಾಂಬಿನೇಷನ್, ಇದು ಗ್ರೀನ್ ವಿತ್ ಕ್ರೀಮ್ ಕಾಂಬಿನೇಷನ್ ಬರುತ್ತೆ. ನೆರಿಗೆ ಗ್ರೀನ್ ಬರುತ್ತೆ ಇದಕ್ಕೆ. ಇಲ್ಲಿ ನೋಡಿ ಈ ಥರ ಹಿಂಗೆ ಬರುತ್ತೆ. ಇದೊಂದಾಯಿತು. ಆಮೇಲೆ ಎಲ್ಲ ಬಿಚ್ಕೊಂಡ್ಬಿಟ್ಟಿದೆ, ಹಂಗಂಗೆ ತಾ ಕಟ್ ಕಳಿಸ್ಬಿಟ್ಟಿದ್ದಾರೆ. ಅದಕ್ಕೆ ಈಗೆಲ್ಲ ಮಡ್ಚಿ ಮಡ್ಚಿ ಇಡಬೇಕು. ಇಲ್ಲಿ ನೋಡಿ ಇದು ಬಂದ್ಬಿಟ್ಟು ಅದ್ರ ಕ್ರೀಮ್ ಕಲರ್ದು ಇದಕ್ಕೆ ಬ್ಲೌಸು ಈಗ ತೋರಿಸಿದ್ನಲ್ಲ ಅದಕ್ಕೆ. ಅಲ್ಲಿ ಉಟ್ಕೊಂಡ್ಮೇಲೆ ನಿಮ್ಗೆ ಐಡಿಯಾ ಬರುತ್ತೆ, ಅವಾಗ ಮಾಡ್ತೀನಿ, ವಿಡಿಯೋ ಮಾಡ್ತೀನಿ. ನೋಡಿ ಈ ಥರ ಬರುತ್ತೆ. ಎಲ್ಲ ಸಿಂಪಲಾಗಿದೆ, ಅಷ್ಟೊಂದು ಗ್ರ್ಯಾಂಡಾಗೇನು ಇಡಿಸಿಲ್ಲ. ಅವಳು ಹೆವಿ ಗ್ರ್ಯಾಂಡಾಗಿ ಇಡಿಸಿದ್ರೆ ನನಗೆ ಆಗಲ್ಲ ಅಂತ ಅಂತಾಳೆ, ಅದಕ್ಕೆ ಸ್ವಲ್ಪ ಸಿಂಪಲ್ ಸಿಂಪಲಾಗಿ ಹಂಗಂಗೆ ಇಡಿಸಿರೋದು.
ಎಲ್ಲನೂ ಹೋದ್ರು ಹಾಕ್ಕೊಂಡೋಗೋಕೆ ಸರಿ ಹೋಗುತ್ತಲ್ವಾ, ಅದಕ್ಕೆ ಇನ್ನು ಹಾಕೊಂಡು ಸುಮ್ಮನೆ ಸ್ವಲ್ಪ ಬಿ ಸ್ವಲ್ಪ ಹಾಕೊಂಡು ಹಂಗೆ ಬಿಚ್ಚಾಕ್ಬಿಡ್ತಾಳೆ. ಅದಕ್ಕೆ ಇನ್ನು ಅಲ್ಲೇ ಇನ್ನು ಈಗಿನ ಕಾಲದಲ್ಲಿ ಯಾರು ಹಾಕ್ಕೊತಾರೆ ಡ್ರೆಸ್ ಮಾಮೂಲಿ ಟೈಮಲ್ಲೆಲ್ಲ. ಅದಕ್ಕೆ ಇದು ನೋಡಿ ಫ್ರೆಂಡ್ಸ್, ಇದು ಮಸ್ತಾಗಿದೆ ಸೀರೆ ಮಾತ್ರ. ಈಗ ಇದು ಇದು ಅಷ್ಟೇ, ಇದು ಸೂಪರಾಗಿದೆ. ಚೌಟ್ರಿಯಿಂದ ಮನೆಗೆ, ಅಲ್ಲಲ್ಲ ಸಾರಿ, ಮನೆಯಿಂದ ಚೌಟ್ರಿಗೆ ಹೋಗೋಕೆ ಇದು ಉಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಇದು ಇಲ್ಲಾಂದರೆ ಇದು ಉಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನೋಡಿ, ಇದು ಸಖತ್ತಾಗಿದೆ. ಆವಾಗ ಅರಿಶಿನದ ಮೈಯಲ್ಲಿ ಇದು ಹಾಕ್ಕೊಂಡ್ರೆ ಸಖತ್ತಾಗಿ ಕಾಣಿಸುತ್ತೆ. ಇದು ಬಳೆಗಳೆಲ್ಲ ಹಾಕಿರ್ತೀವಲ್ಲ, ಅದ್ರ ಕಳೆನೇ ಒಂಥರ ಡಿಫ್ರೆಂಟಾಗಿರುತ್ತೆ. ಫುಲ್ ಸೀರೆ ಎಲ್ಲ ಇದು ಹಿಂಗೆ ಬರುತ್ತೆ. ಇದಕ್ಕೆ ನೋಡಿ ಬ್ಲೌಸ್ ಹೇಗೆ ಬಂದಿದೆ ಅಂತ. ಇಲ್ಲಿ ನೋಡಿ, ಈ ಥರ ಬಂದಿದೆ. ಇಲ್ಲಿ ಈ ಥರ ಹಿಂಗೆ ಬಂದಿದೆ. ಇದು ಅಷ್ಟೇ, ಮುಂದೆಗಡೆ ಇದು ಹಿಂಗೆ ಬಂದಿದೆ. ಈ ಕಡೆ ಸುಮ್ಮನೆ ಒಂದು ಲೇಸ್ ಹಾಕಿ ಇದು ಮಾಡಿದ್ದಾರೆ ಅಷ್ಟೇ ಡಿಸೈನು, ಆದರೂ ಸಖತ್ತಾಗಿದೆ. ಈ ಥರ ಹಿಂಗೆ ಹೊಲ್ದ್ಬಿಟ್ಟು ಇಲ್ಲಿ ನೆರಿಗೆ ಥರ ಇಟ್ಟಿದ್ದಾರಲ್ಲ, ಚೆನ್ನಾಗಿ ಕಾಣಿಸುತ್ತೆ. ಈ ಸೀರೆ ಸಖತ್ತಾಗಿ ಕಾಣಿಸುತ್ತೆ. ಅವಳು ಸಣ್ಣ ಇದ್ದಾಳಲ್ವ, ಚೆನ್ನಾಗಿ ಕಾಣಿಸುತ್ತೆ. ಇದಿಷ್ಟು ಹುಡುಗಿ ಸೀರೆನೆ. ಅವ್ರ ಅಮ್ಮಂದೇ ಒಂದೆರಡು ಎಲ್ಲ ಇದಕ್ಕೆ ಇನ್ನೂ ಜಾಸ್ತಿ ತೊಗೊಂಡಿದ್ದೀವಿ ಸೀರೆಗಳು. ಅವಾಗವಾಗ ಅವಾಗ ಹೊಲ್ಸಿ ಇಟ್ಬಿಟ್ಟು ಕಳಿಸ್ತಿದ್ವಿ. ಇವಾಗ ಮದುವೆಗೆ ಬೇಕಾಗಿರೋ, ಮದುವೆಗೆ ಉಟ್ಕೊಳ್ಳೋ ಅಂಥವು ಮಾತ್ರ ಇಲ್ಲಿರೋದು, ಹೊಲ್ಸಕ್ಕೆ ಹಾಕಿರೋದು. ಇದು ನೋಡಿ, ಇದು ಇಲ್ಲಿ ಈ ಥರ ಕುಚ್ಚು ಬಂದಿದೆ. ಇದು ಈ ಥರ ಸೀರೆ. ಇದು ಮಾತ್ರ ಎಲ್ಲರಿಗೂ ಸಖತ್ ಇಷ್ಟ ಆಗ್ತಿದೆ. ಶೈನಿಂಗು ತುಂಬ ಸಖತ್ತಾಗಿದೆ ಇದು. ಇದು ಅಷ್ಟೇ ಬ್ಲೌಸು. ಈ ಸೀರೆ ಎಲ್ಲ ಹಿಂಗೆ ಬರುತ್ತೆ. ಇದು ವರ್ಕ್ ಫುಲ್ ವರ್ಕ್ ಬರುತ್ತೆ ಸೀರೆ ಎಲ್ಲ, ಚೆನ್ನಾಗಿದೆ. ಬ್ಲೂ ಕಲರ್ ಬಾರ್ಡ್ರು, ಅದು ಗೋಲ್ಡ್ ಕಲರ್ ಇದು ಬರುತ್ತೆ, ಚೆನ್ನಾಗಿದೆ ಇದನ್ನು. ಇಲ್ಲಿ ನೋಡಿ, ಈ ಥರ ಬರುತ್ತೆ. ಇದು ಬಂದ್ಬಿಟ್ಟು ಬ್ಲೌಸು. ಒಂದಕ್ಕಿಂತ ಒಂದು ಸಖತ್ತಾಗಿದ್ದಾವೆ ಬ್ಲೌಸ್ಗಳು ಮಾತ್ರ. ನೋಡೋಕೆ ಸಿಂಪಲ್ ಆಗಿದ್ರೂ ಚೆನ್ನಾಗಿದ್ದಾವೆ ಡಿಸೈನ್ಸ್ಗಳು. ನೋಡಿ, ಇದು ಈ ಥರ ಬರುತ್ತೆ. ಇಲ್ಲಿ ಈ ಥರ ಬರುತ್ತೆ. ಇದು ಇಲ್ಲಿ ಈ ಕಡೆ ಬಫ್ ಥರ ಬಂದು ಈ ಥರ ಇಲ್ಲಿ ನೆರಿಗೆಗಳಿಟ್ಟಿದ್ದಾರೆ, ಚೆನ್ನಾಗಿದೆ ಇದು. ಇಲ್ಲಿ ನೋಡಿ, ಈ ಥರ ಇಲ್ಲೊಂದು ಬಟನ್ ಇಡಬೇಕು ಅಂದ್ಕೊಂಡಿದ್ರು, ಸರಿ ಬೇಡ, ಇದ್ರ ಕೆಳಗಡೆ ಇದು ಡಿಸೈನ್ ಇದೆಯಲ್ಲ, ಇಲ್ಲಿ ಬಟನ್ ಇಟ್ಟರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಈ ಥರ ಇಡಿಸಿದ್ದೆ. ಇಲ್ಲಿ ನೋಡಿ, ಈ ಥರ ಹಿಂಗೆ ಬರುತ್ತೆ.
ಇನ್ನು ಇದು ಮಾಮೂಲಿ ಬಂದ್ಬಿಟ್ಟು ಸೀರೆ. ಇದು ಮಾಮೂಲಿ ತೆಳ್ಳಗೆಲ್ಲ ನಾವು ಅವರು ದೇವಸ್ಥಾನಗಳಿಗೆ ಹೋದಾಗ ಉಟ್ಕೊಳಕ್ಕೆ ಚೆನ್ನಾಗಿರುತ್ತೆ ಅವಳಿಗೆ ಅಂತ ಅಂದ್ಬಿಟ್ಟು, ಮದುವೆ ಆಗಿದ್ದ ಹೊಸದ್ರಲ್ಲೆಲ್ಲನೂ ಹೋಗ್ತಾ ಇರ್ತಾರಲ್ಲ ಔಟ್ ಸೈಡು, ಅವಾಗ ಇದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಲಾವಂಡೆ ಕಲರು, ಈ ಥರ ಶೈನಿಂಗು, ಈ ಥರ ಹೂವು ಚೆನ್ನಾಗಿದೆ. ಇದೊಂಥರ ನೋಡಿ, ಈ ಥರ ಬರುತ್ತೆ, ಹಿಂಗೆ ಈ ಥರ ಬರುತ್ತೆ, ಮಿಣ ಮಿಣ ಅಂತಿದೆ. ಇದೊಂದು ಅದ್ರದ್ದು ಬ್ಲೌಸ್ ಇದು. ಇಲ್ಲೇ ಬೆಂಗಳೂರಲ್ಲೇ ಆಗಿದ್ರೆ ಫ್ರೆಂಡ್ಸ್, ನಿಮ್ಮನ್ನು ಒಂದು ಸ್ವಲ್ಪ ಜನ ಸಬ್ಸ್ಕ್ರೈಬರ್ನ ವೀವರ್ಸ್ ನಮ್ಮ ವೀವರ್ಸ್ನ ಕರೆಯೋಣ ಅಂತ ಅಂದ್ಕೊಂಡಿದ್ವಿ. ಅಲ್ಲಿ ಆಂಧ್ರದಲ್ಲಿ ಆಗಿರೋದ್ರಿಂದ ಅದಕ್ಕೆ ಹೆಂಗಪ್ಪ ಅಷ್ಟು ದೂರ ಕರೆಯೋದು ಅಂತ ಅಂದ್ಬಿಟ್ಟು ಅದಕ್ಕೆ ಯಾರನ್ನು ಕರೀಲಿಲ್ಲ. ಸುಮ್ಮನೆ ಬರೋರು ತೊಂದರೆ ಆಗಬಾರ್ದು, ಕರೆಯೋದು ಹೆಚ್ಚಲ್ಲ, ಅದು ಅವ್ರ ಫೆಸಿಲಿಟೀಸು ನಾವು ನೋಡ್ಕೊಬೇಕಲ್ವ, ಅದಕ್ಕೋಸ್ಕರ. ಇಲ್ಲಿ ನೋಡಿ ಈ ಥರ ಇದೆ. ಇದು ಮಾಮೂಲಿ ಸುಮ್ಮನೆ ಬಫ್ ಇಟ್ಬಿಟ್ಟು ಇಲ್ಲಿ ಹಿಂದೆಗಡೆ ಈ ಥರ ಹಾಕ್ಸಿರೋದಷ್ಟೇ. ಸಿಂಪಲ್ ಸೀರೆ ಅಲ್ವಾ, ಅಷ್ಟೇ, ಅಷ್ಟಕ್ಕೆ ಇಡ್ಸಿದ್ದೀನಿ. ಇದು ನೋಡಿ, ಇದು ಎಲ್ಲ ಎಲ್ಲ ಕಡೆನೂ ತುಂಬ ಫೇಮಸ್ ಆಗಿದೆ. ಇದು ಬ್ಲೂ ಕಲರ್ ಸ್ಯಾರಿ. ಈ ಥರದ್ದೇ ನಾನೊಂದು ತೊಗೊಂಡಿದ್ದು, ಎಂಗೇಜ್ಮೆಂಟಿಗೆ ಉಟ್ಕೊಂಡಿದ್ದೆ ಇದನ್ನು. ನಿಮ್ಗೆ ತೋರಿಸಿದ್ದೀನೋ ಇಲ್ವೋ ಗ್ಯಾಪ್ನ ಇಲ್ಲ, ಸೇಮ್ ಇದೇ ಥರನೇ ಬ್ಲೂ ಕಲರ್ ಉಟ್ಕೊಂಡಿದ್ದೆ. ಇನ್ನು ಅವರು ಅದೇ ಥರ ಬೇಕು ಬೇಕು ಅನ್ ಅದೇ ಥರದ ಸೀರೆ ತೊಗೊಂಬಂದು ಕೊಡು ಅಂತಂದರೆ, ಆಮೇಲೆ ಮತ್ತೆ ಅವಳಿಗೆ ಇನ್ನು ಮದುವೆ ಹೆಣ್ಣಿಗೆ ಚೆನ್ನಾಗಿರುತ್ತಲ್ವ ಅಂತ ಅಂದ್ಬಿಟ್ಟು ತೊಗೊಂಡಿದ್ದಂಥದ್ದು. ನಾನು ತಗೊಂಡಾಗ ಈ ಥರ ಇರಲಿಲ್ಲ ಕುಚ್ಚು, ಇವಾಗ ಹೊಸ್ದಾಗಿ ಬಂದಿದೆ ಕುಚ್ಚು. ಇದು ಅಷ್ಟೇನೆ, ಇದು ಅದೇ ಬ್ಲೌಸೇ, ಇದು ಗ್ರ್ಯಾಂಡಾಗಿ ಕಾಣಿಸುತ್ತಲ್ಲ ಅಂತ ಅಂದ್ಬಿಟ್ಟು ಅದಕ್ಕೆ ಸುಮ್ಮನೆ ಇದು ಈ ಥರ ಹೂವು ಮಾತ್ರ ಸಿಲ್ವರಲ್ಲಿ ಹೂವು ಮಾತ್ರ ಇಡ್ಸಿರೋದಷ್ಟೇ ಇದು. ಇಲ್ಲಿ ನೋಡಿ, ಈ ಥರ ಸಿಲ್ವರಲ್ಲಿ ಹೂವು ಇಡ್ಸಿರೋದು. ಇನ್ನು ಸ್ಲೀವ್ ಬಂದ್ಬಿಟ್ಟು ಇದು ಸ್ವಲ್ಪ ಉದ್ದ ಸ್ಲೀವ್ ಇಡ್ಸಿದ್ದೀನಿ. ನೋಡಬೇಕು ಇಡ್ಸೋದು ಆ ಹುಡುಗಿಗೆ ಹೆಂಗೆ ಹೆಂಗೆ ಇಷ್ಟ ಆಗುತ್ತೋ ನೋಡಬೇಕು. ಡಿಸೈನ್ಗಳೆಲ್ಲ ಹೇಳಿ ಹೇಳಿ ಇಡ್ಸಿದ್ದೀನಿ, ನೋಡಬೇಕು ಅವಳಿಗೆ ಇಷ್ಟ ಆಗುತ್ತೋ ಇಲ್ವೋ ಅಂತ ಅಂದ್ಬಿಟ್ಟು. ಇದು ಸ್ಟಾರ್ಟಿಂಗ್ ನಮ್ಮ ನಾದಿ ಬೇಕು ಅಂತಂದಿದ್ದು, ಇವಾಗ ಬೇಡ ಬಿಡು ಮದುವೆ ಹುಡುಗಿಗೆ ಆಗತ್ತೆ, ಚೆನ್ನಾಗಿ ಕಾಣಿಸುತ್ತೆ ಹುಡುಗಿಗೆ ಅಂತ ಅಂದ್ಬಿಟ್ಟು ಅದಕ್ಕೆ ಅವಳಿಗೆ ಹೊಲಿಸ್ಬಿಟ್ವಿ. ಇದಿಷ್ಟು ಹುಡುಗಿ ಸೀರೆ ಆಯಿತು. ಎಲ್ಲ ಟೋಟಲ್ ಅವಳಿಗೆ ಒಂದು ಮೂವತ್ತು ಸೀರೆ ಏನೋ ಇರುತ್ತೆ ಈಗ, ಮೂವತ್ತು ನಲ್ವತ್ತು ಸೀರೆ ಇರೋದು. ಇವಾಗ ಮದುವೆನ ಚೌಟ್ರಿಲಿ ಉಟ್ಕೊಳ್ಳೋಕೆ ಅಂದ್ಬಿಟ್ಟು ಇಷ್ಟು ಸೀರೆಗಳು. ಇಲ್ಲಿ ನೋಡಿ, ಇದು ಬಂದ್ಬಿಟ್ಟು ಗಿಣಿದಿದು. ಇಲ್ಲಿ ನೋಡಿ, ಇದು ಕಾಣಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ ನಿಮಗೆ, ಗಿಣಿ ಡಿಸೈನ್ ಬರುತ್ತೆ, ಪ್ಯಾರೆಟ್ ಗ್ರೀನು ಈ ಥರ ಬರುತ್ತೆ. ಇಲ್ಲಿ ನೋಡಿ, ಈ ಥರ ಹಿಂಗೆ ಬರುತ್ತೆ. ಇಲ್ಲಿ ಬಾರ್ಡ್ರೂ ಅಷ್ಟೇ ಬ್ಲೂ ಕಲರ್ ಬಾರ್ಡ್ರು, ಮತ್ತು ಇಲ್ಲಿ ಇದು ನವಿಲ್ ಡಿಸೈನ್ ಬರುತ್ತೆ, ಇಲ್ಲಿ ನವಿಲ್ ಡಿಸೈನ್ ಬರುತ್ತೆ. ಇದು ಬಂದ್ಬಿಟ್ಟು ಕುಚ್ಚು ಹಾಕ್ಸಿರೋ ಅಂಥದ್ದು. ಇಲ್ಲಿ ಇದು ಕುಚ್ಚು ಹಾಕ್ಸಿರೋ ಅಂಥದ್ದು. ಇಲ್ಲಿ ಹಾಂ ಈ ಕಡೆ ಇಕ್ಕೊಂತೀನಿ, ಇಲ್ಲಿ ಗೊತ್ತಾಗುತ್ತೆ. ಹಾಂ ಇಲ್ಲಿ ನೋಡಿ ಈ ಥರ ಹಿಂಗೆ ಬರುತ್ತೆ. ಇದು ನಿಮಗೆ ಡಿಮ್ಮಾಗಿ ಕಾಣಿಸ್ತಿದೆ ಅನ್ಸುತ್ತೆ ವಿಡಿಯೋದಲ್ಲಿ. ಇದು ಮಾತ್ರ ಸಖತ್ತಾಗಿ ಮಸ್ತಾಗಿದೆ. ಇದು ಅಷ್ಟೇನೆ, ಇದು ಹುಡುಗಿಗೆ ಕೊಟ್ಬಿಡು ಅಂತ ಅಂದ್ಬಿಟ್ಟು ನಮ್ಮ ನಾದಿನಿಗೆ ಹೇಳಿದೆ. ಅದಕ್ಕೆ ಎಲ್ಲ ಹುಡುಗಿಗೆ ಕೊಡು ಕೊಡು ಅಂತ ನಾನು ನಾನೇನು ಉಟ್ಕೊಂಡ್ಲಿ ಅಂತ ಅಂದಿದ್ದಕ್ಕೆ ಹೋದ್ರೆ ಹೋಗ್ಲಿ ಬಿಡು, ಎಲ್ಲ ಪಾಪ ಅವರು ಅವ್ರ ಮಗಳಿಗೆ ಎಲ್ಲ ಈಸ್ಕೊಡ್ತಾ ಇದ್ದಾರೆ, ನನಗಿಲ್ಲಾಂದ್ರೂ ಪರವಾಗಿಲ್ಲ ಅವಳು ಚೆನ್ನಾಗಿರ್ಲಿ ಅಂದ್ಬಿಟ್ಟು ತಗೊಂಡಿರೋವೆಲ್ಲ ಅವಳಿಗೆ ಕೊಡ್ತಾ ಇದ್ದಾರೆ. ಅದಕ್ಕೆ ನಾನು ಸುಮ್ಮನೆ ರೇಗಿಸ್ತಾ ಇದ್ದೆ, ಇದನ್ನು ಕೊಟ್ಬಿಡಕ್ಕ ಅಂತ ಅಂದ್ಬಿಟ್ಟು. ಆಮೇಲೆ ಆಯಿತು ಕೊಡು ಹೊಲ್ಸ್ಬಿಡು ಅವಳಿಗೇನೆ ಅಂತಂದರು. ಬೇಡ ಅವರು ಚೆನ್ನಾಗಿರೋದು ಉಟ್ಕೊಂಡ್ಲಿ ಅಂತ ಅಂದ್ಬಿಟ್ಟು ಹುಡುಗಿಯವ್ರ ಅಮ್ಮನೂ ಸಹ ಚೆನ್ನಾಗಿ ಕಾಣಿಸ್ಬೇಕಲ್ಲ ಅಂದ್ಬಿಟ್ಟು ಈ ಥರದ್ದು ಸೆಲೆಕ್ಟ್ ಮಾಡಿದ್ದೆ. ಎಷ್ಟು ಸಖತ್ತಾಗಿದೆ ಗೊತ್ತಾ ಇದು, ಫೋಟೋಗಳಿಗೆ ತುಂಬ ಚೆನ್ನಾಗಿ ಬರುತ್ತೆ ಇದು. ನೋಡಿ ಈ ಥರ ಬ್ಲೂ ಕಲರು ಲೈ ನವಿ ಬ್ಲೂ ಥರ ಬರುತ್ತೆ ಇದು. ಇಲ್ಲಿ ನೋಡಿ ಸಿಲ್ವರ್ ವಿತ್ ಬ್ಲೂ ಬರುತ್ತೆ ಈ ಥರ. ಇಲ್ಲಿ ನೋಡಿ ಇದು ಕುಚ್ಚು ಬಂದು ಈ ಥರ ಕುಚ್ಚು ಬರುತ್ತೆ. ಇದು ಸಖತ್ತಾಗಿದೆ. ಇದೇ ಥರದ ಕಲರ್ ನೋಡಿದ್ರೆ ನಾನು ನಾನು ತಗೊಳಕ್ಕೆ ಅಂತ ಹೋದಾಗ ಈ ಕಲರ್ ಇರಲಿಲ್ಲ, ಇದೊಂದೇ ಪೀಸ್ ಇದ್ದಿದ್ದು. ಇಲ್ಲಾಂದರೆ ಈ ಥರದ್ದು ಇನ್ನೊಂದು ನಾನು ತೊಗೊಂಡ್ಬಿಡ್ತಿದ್ದೆ. ಈ ಸೀರೆ ನಂಗೆ ಸಖತ್ ಇಷ್ಟ ಆಯಿತು. ಇಲ್ಲಿ ನೋಡಿ ಇನ್ನು ಇದ್ರದ್ದು ಬ್ಲೌಸ್ ಬಂದ್ಬಿಟ್ಟು ಈ ಥರ, ಅವರು ಸ್ವಲ್ಪ ಸಣ್ಣನೇ ಇರೋದು. ಅಂದರೆ ಹುಡುಗಿಯವರ ಹುಡುಗಿಯವರ ಅಮ್ಮ ಸ್ವಲ್ಪ ಪರವಾಗಿಲ್ಲ ಒಂದು ಲೆಕ್ಕ ಬ್ಲೌಸ್ ನೋಡೋಕೆ ಹೋದರೆ. ಇಲ್ಲಿ ನೋಡಿ ಇಷ್ಟು ಇಷ್ಟು ಬರುತ್ತೆ ಇದು. ಹ್ಞೂ ಹುಡುಗಿದ್ ಮಾತ್ರ ತುಂಬಾ ಮೋಸ ಅಂತ ಹೇಳ್ತಾ ಇದ್ರು ನಮ್ಮ ಟೈಲರು. ಇಲ್ಲಿ ಈ ಥರ ಈ ಥರ ಬರುತ್ತೆ ಡಿಸೈನು ಹಿಂದೆಗಡೆ ಬ್ಯಾಕಲ್ಲಿ, ಫ್ರಂಟಲ್ಲಿ ಈ ಥರ ಬರುತ್ತೆ. ಫ್ರಂಟಲ್ಲಿ ಇಲ್ಲಿ ಒಂದು ಸೈಡ್ ಮಾತ್ರನೇ, ಸಾರಿ ನೋಡಿ ಇಲ್ಲಿ ಒಂದು ಸೈಡ್ ಮಾತ್ರ ಫ್ರಂಟಲ್ಲಿ. ಇನ್ನು ಇದು ಕೈದು ಬಂದ್ಬಿಟ್ಟು ಈ ಥರ ಸ್ಲೀವ್ದು ಅಲ್ಲಲ್ಲಲ್ಲಿ ಒಂದೊಂದು ಹೂವು. ಇನ್ನು ಹುಡುಗಿಗೆ ಸಿಂಪಲ್ ಇಡಿಸಿದ್ವಿ ಅಲ್ವ, ಇನ್ನು ಹುಡುಗಿಯವ್ರ ಅಮ್ಮಂಗೆ ಜಾಸ್ತಿ ಬೇಡ ಗ್ರ್ಯಾಂಡಾಗಿ ಅಂತ ಅಂದ್ಬಿಟ್ಟು ಈ ಥರ ಸಿಂಪಲಾಗಿ ಇಡಿಸಿರೋದು ಅಷ್ಟೇ. ಇದನ್ನು ಅಷ್ಟೇ ಮಸ್ತಾಗಿದೆ ಇದು ಸೀರೆ, ಬ್ಲೌಸನ್ನು ಅಷ್ಟೇ ಚೆನ್ನಾಗಿ ಬಂದಿದೆ. ಇನ್ನು ಇದು ಬಂದ್ಬಿಟ್ಟು ಮೊನ್ನೆ ಇದಕ್ಕೆ ಅರಿಶಿನ ಕುಂಕುಮಕ್ಕೆ ಅಂತ ಅಂದ್ಬಿಟ್ಟು ಮೊನ್ನೆ ಇದಕ್ಕೆ ಏನಪ್ಪ ಗಣೇಶ ಹಬ್ಬಕ್ಕೆ ಅಂದ್ಬಿಟ್ಟು ನಾವು ಇಸ್ಕೊಟ್ಟಿದ್ದು ಇದು ರೇಷ್ಮೆ ಸೀರೆ. ಇಲ್ಲಿ ನೋಡಿ ಕಾಂಚೀಪುರಮಲ್ಲಿ ತಂದಿದ್ದು ಇದು ಅಷ್ಟೇನೆ. ಇದು ಮೆರೂನ್ ವಿತ್ ಗ್ರೀನ್ ಬರ್ ಅಲ್ಲ ಸಾರಿ ಹಾಂ ಮೆರೂನ್ ವಿತ್ ಗ್ರೀನ್ ಬರುತ್ತಿದು.
ಲೈಟ್ ರೆಡ್ಡು ಮತ್ತು ಮೆರೂನು ಗೋಲ್ಡ್ ಕಲರು ಚೆನ್ನಾಗಿದೆ. ಇದು ಒಂಥರ ಪ್ಯಾರೆಟ್ ಗ್ರೀನ್, ಒಂಥರ ಡಬ್ಬಲ್ ಕಲರ್ ಬರುತ್ತೆ ಇದು. ಇದನ್ನು ಅಷ್ಟೇ ಸಖತ್ತಾಗಿದೆ. ಇದು ಸಿಂಪಲ್ ಆಗಿ ಇಡಿಸ್ಕೊಂಡು ಇಡಿಸ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಇದು ಮಾತ್ರ ಅವರೇ ಹೇಳಿದ್ದು ಡಿಸೈನು. ನಾನು ಫುಲ್ ಇಲ್ಲೆಲ್ಲ ಇಡಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೆ. ಫುಲ್ ಸ್ಲೀವ್ಗೆ ಈಗಿನ ಕಾಲದಲ್ಲೆಲ್ಲ ಫುಲ್ ವರ್ಕಲ್ಲಿ ಬಲ ಬರ್ತಲ್ಲ, ಆ ಥರ ಇಡ್ಸೋಣ ಅಂತ ಅಂದ್ಕೊಂಡಿದ್ದು. ಅವ್ರು ಬೇಡ, ಸುಮ್ಮನೆ ಹುಡುಗಿಗೆ ಅಷ್ಟು ಗ್ರ್ಯಾಂಡಾಗಿ ಹೊಲ್ಸಿಲ್ಲ, ಇನ್ನು ಮತ್ತೆ ನಾ ನಾವೆಲ್ಲ ಹಾಕೊಂಡ್ರೆ ಏನು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇನ್ನು ಹುಡುಗಿಯವ್ರ ಅಮ್ಮಂಗೆ ಹೆಂಗೆ ಹೊಲ್ಸೋದು ಅಂತ ಅದಕ್ಕೆ ಇಷ್ಟು ಮಾತ್ರ ಹೊಲ್ಸಿದ್ದು. ಮತ್ತು ಇದು ಬಂದ್ಬಿಟ್ಟು ಕಾಟನ್ ಸ್ಯಾರಿ. ಇದು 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 ನೋಡಿದ ತಕ್ಷಣ ಸಖತ್ ಇಷ್ಟ ಆಯಿತು ಅಂತ ನಾನು ಅದೇ ಬ್ಲೂ ಕಲರು ಮತ್ತು ಇದೊಂದು ತೊಗೊಂಡೆ. ಮತ್ತು ಇದೇ ಥರದ್ದು ಬೇಕು ಅಂತ ಅಂದ್ಬಿಟ್ಟು ಅವ್ರು ಅವರು ನನಗೆ ಇದೇ ಥರ ಬೇಕು ಅಂತ ಅಂದ್ಬಿಟ್ಟು ಇದು ತೊಗೊಂಡ್ರು. ಎಲ್ಲನ ಇದಕ್ಕೆ ದೇವಸ್ಥಾನಗಳಿಗೆ ಹೋದಾಗ, ಎಲ್ಲನ ಆಚೆ ಹೋದಾಗ ಚೆನ್ನಾಗಿರುತ್ತೆ ಕಾಟನ್ ಸ್ಯಾರಿಗಳು ಇದೆಲ್ಲ. ಇದನ್ನು ಅಷ್ಟೇ ತುಂಬ ಶೈನಿಂಗ್ ಚೆನ್ನಾಗಿದೆ. ವಿಡಿಯೋದಲ್ಲಿ ಡಿಮ್ಮಾಗಿ ಕಾಣಿಸ್ತಿದೆಯೋ ಏನೋ ಗೊತ್ತಿಲ್ಲ, ಇಲ್ಲ ಎಲ್ಲಿರಂಗೆ ಇದು ಕಾಣಿಸ್ತಿದೆಯೋ ಗೊತ್ತಿಲ್ಲ. ನೋಡಿ, ಇದನ್ನು ಅಷ್ಟೇ. ಇದ್ರದ್ದು ಬ್ಲೌಸು ಇಲ್ಲಿ ನೋಡಿ, ಇಷ್ಟು ಬರುತ್ತೆ. ಇಲ್ಲಿ ಈ ಥರ ಬರುತ್ತೆ. ಇದು ಕೈಗೆ ಈ ಥರ ಬರುತ್ತೆ. ಇಲ್ಲಿ ಈ ಥರ ಬರುತ್ತೆ. ಚೆನ್ನಾಗಿದೆ. ಇದೊಂಥರ ಕ್ರೀಮ್ ವಿತ್ ಬ್ರೌನ್ ಕಲರ್ ಥರ ಚೆನ್ನಾಗಿದೆ ಇದು. ಮತ್ತು ಇದಕ್ಕೆ ನಾವು ಯಾವಾಗನ ಫ್ರೀ ಇದ್ದಾಗ ಸ್ಟೋನ್ ಹಾಕ್ಕೊಂಡ್ರೆ, ಅಲ್ಲಲ್ಲಲ್ಲ ಸ್ಟೋನ್ ಹಾಕ್ಕೊಂಡ್ರು ಸಖತ್ತಾಗಿ ಕಾಣಿಸುತ್ತೆ. ಇವಾಗ ಏನು ಸ್ಟೋನ್ಗಳೇನು ಹಾಕ್ಸಿಲ್ಲ ಸೀರೆಗೆ, ನಾವೇ ಹಾಕ್ಕೊಬೋದಲ್ಲ, ಯಾವಾಗನ ಫ್ರೀ ಇದ್ದಾಗ ಹಾಕ್ಸೋಣ ಅಂತ ಅಂದ್ಬಿಟ್ಟು ಅದಕ್ಕೆ ಸ್ಟೋನ್ ಹಾಕ್ಸಿಲ್ಲ. ನೋಡಿ, ಇಷ್ಟು ಇಷ್ಟಿದೆ ಸೀರೆಗಳು. ಇವಾಗ ಇದೆಲ್ಲ ಪ್ಯಾಕ್ ಮಾಡಬೇಕು. ಇದರಲ್ಲಿ ಇದರಲ್ಲಿ ಪ್ಯಾಕ್ ಮಾಡಿಬಿಟ್ಟು ಕಟ್ ಕಳಿಸ್ಬೇಕು. ಇದೆಲ್ಲ ಶೂಟ್ಸ್, ಇದು ಬ್ಲೂ ವಿತ್ ವೈಟ್ ಬರುತ್ತೆ ಶೂಟು. ಇವಾಗ ಪ್ಯಾಕ್ ಮಾಡಿಬಿಟ್ಟು ಇನ್ನು ಮತ್ತೆ ಬಿಚ್ಚಿದ್ರೆ ಮತ್ತೆ ಪ್ಯಾಕ್ ಮಾಡೋಕ್ಕೆ ಕಷ್ಟ ಅದಕ್ಕೆ. ಇನ್ನು ಇಲ್ಲೆಲ್ಲ ಇನ್ನು ಟವಲು ಸ್ಕ್ರೀನ್ ಎಲ್ಲ ಬೇಕು ಅಂತಂದರೆ ಅದು ತಗೊಂಡಿದ್ದಂಥದ್ದು. ಇಲ್ಲಿ ಇದು ಒಂದೆರಡು ಟವಲ್ ಅದೇನೋ ಸಾಸ್ರಿಗೆ ಬೇಕು ಅಂತ ಅಂದ್ಬಿಟ್ಟು ತೊಗೊಂಡಿದ್ದಾರೆ. ಬಾಸಿಂಗ ಕಟ್ತಾರೆ, ಬಾಸಿಂಗ ಕಟ್ಟೋರಿಗೆ ಟವಲ್ಗಳು ಬೇಕು. ಇದೇ ಮನೆಯಲ್ಲೆಲ್ಲ ಒಂದು ಹನ್ನೆರಡು ಡಜನ್ ಟವಲ್ ತೊಗೊಂಡಿದ್ರು. ಮತ್ತು ಸ್ಕ್ರೀನ್ ಇರಲಿಲ್ಲ, ಸ್ಕ್ರೀನ್ ಹೋಗ್ಬಿಟ್ಟಿತ್ತು. ಅಲ್ಲಿ ವಿಂಡೋಸ್ ಇಲ್ಲ, ಬರೀ ಡೋರ್ ಮಾತ್ರನೇ ಇರೋದು. ಅದಕ್ಕೆ ಈ ಥರ ತಗೊಂಡೆ. ಚೆನ್ನಾಗಿ ಕಾಣಿಸುತ್ತೆ ಎಲ್ಲನ. ಇವಾಗ ಅಲ್ಲಿ ಹುಡುಗಿಗೆ ರೆಡಿ ಮಾಡಿದ್ಮೇಲೆ ಅಲ್ಲಿ ಫೋಟೋಗಳು ತೆಗಿತಾರಲ್ಲ, ಇದು ಹಾಕಿದ್ರೆ ಇದನ್ನು ಮತ್ತು ಇದನ್ನು ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಬಾಗ್ಲ ಹತ್ರ ಒಂದು, ಅಡುಗೆ ಮನೆಗೆ ಒಂದು ಹಾಕಿದ್ರೆ ಸಖತ್ತಾಗಿ ಕಾಣಿಸುತ್ತೆ ಇದು. ಇಷ್ಟು ತಗೊಂಡಿರೋ ಅಂಥದ್ದು. ಇನ್ನೂ ಜಾಸ್ತಿ ಎಷ್ಟೊಂದು ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಬಟ್ಟೆಗಳು. ಇನ್ನು ಇದ್ರಲ್ಲಿ ಸ್ವಲ್ಪ ಇನ್ನು ಹುಡುಗರದ್ದು ಬಟ್ಟೆಗಳಿದೆ, ಹುಡುಗರದ್ದು ಬಟ್ಟೆಗಳಿದೆ, ಅದು ಹಾಕಿದ್ದೀನಿ.
ಹ್ಞೂ ಇಲ್ಲಿಡು. ಇನ್ನು ನಮ್ದಿನ್ನ ಅವ್ರದ್ದೆಲ್ಲ ರೆಡಿ ಆಯಿತು. ಹುಡುಗಿದು ಮತ್ತು ಹುಡುಗ ಹುಡುಗಿಯವ್ರ ಅಮ್ಮಂದೆಲ್ಲ ರೆಡಿ ಆಯಿತು. ಮತ್ತು ಹುಡುಗವ್ರ ಅಣ್ಣಂದು ರೆಡಿ ಆಯಿತು, ಅವ್ರ ಅಪ್ಪಂದು ಎಲ್ಲರದು ಅವ್ರದ್ದೆಲ್ಲ ಇಲ್ಲಿದೆ ಈ ಬ್ಯಾಗಲ್ಲಿ. ಇನ್ನು ಹುಡುಗಿದು ಮಾತ್ರ ಇದರಲ್ಲಿ ಇಟ್ಬಿಟ್ರೆ ಸ್ಕ್ರೀನ್ಗಳು ಈ ಸ ಸೀರೆಗಳೆಲ್ಲ ಇಟ್ಬಿಟ್ರೆ ಅವ್ರು ಇವಾಗ ಹೋಗ್ತಾರೆ. ಹುಡುಗಿ ಅವ್ರ ಅಣ್ಣ ಈಗ ಹೋಗ್ತಾನೆ ಊರಿಗೆ. ನಾವು ನಾಳೆ ಸಾಯಂಕಾಲ ಹೋಗ್ಬೇಕು, ಮಂಡೇ ಸಾಯಂಕಾಲ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ಅಂದರೆ ಅವ್ರ ಊರಿಗೆ ತುಂಬ ದೂರ, ಅದಕ್ಕೆ ಸರಿ ಅಂತ ಅಂದ್ಬಿಟ್ಟು ನಮ್ಮ ಮಂಗ್ಳೂರು ಹೋಗೋಣ. ಸೋಮವಾರ ನೈಟಿಗೆ ಇಲ್ಲಿ ಬಾಗೇಪಲ್ಲಿಲಿದ್ದರೆ ಅಲ್ಲಿ ನಮ್ಮ ರಿಲೇಷನ್ಸ್ಗಳಿದ್ದಾರೆ, ನಮ್ಮ ಮೈದ ಮತ್ತು ನಮ್ಮ ಅಕ್ಕ ಎಲ್ಲರೂ ಇದ್ದಾರೆ. ಅಲ್ಲಿ ಯಾರ ಮನೆಯಲ್ಲ ಒಬ್ಬರು ಮನೆಯಲ್ಲಿ ಇದ್ಬಿಟ್ಟು ಮಂಗಳವಾರ ಬೆಳಗ್ಗೆ ಬೇಕಾದ್ರೆ ಅವ್ರ ಊರಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀವಿ. ನೋಡ್ಬೇಕು ಹೆಂಗೆ ಹೆಂಗೆ ಆಗುತ್ತೆ ಅಂತ ನೋಡಿಕೊಂಡು ಹೋಗಬೇಕು. ಸಖತ್ತಾಗಿದೆ ಸ್ಕ್ರೀನ್ ಮಾತ್ರ, ನಂಗೆ ತುಂಬ ಇಷ್ಟ ಆಯಿತು. ಇದೂ ಅಷ್ಟೇ ಇದೂ ಅಷ್ಟೇ ಸಖತ್ತಾಗಿದೆ. ಸ್ಕ್ರೀನ್ದು ಮಾತ್ರ ಹೇಳ್ತೀನಿ ಅಷ್ಟೇ, ಇದು ಒನ್ ಫಿಫ್ಟಿ ರುಪೀಸ್ ಕೊಟ್ಟಿದ್ದು, ಎರಡಕ್ಕೆ ಮುನ್ನೂರು ರೂಪಾಯಿ ಕೊಟ್ಟಿದ್ದಿದ್ದು. ಕಮ್ಮಿ ಹಾಕ್ಕೊಟ್ರು ಪರವಾಗಿಲ್ಲ. ಬೇರೆ ಬೇರೆ ಕಡೆ ಆಗಿ ಇದ್ದರೆ ನಾನ್ನೂರು ರೂಪಾಯಿ ಕಮ್ಮಿ ಕೊಡ್ತಾರಲ್ಲ, ನಾನ್ನೂರು ಐನೂರು ರೂಪಾಯಿ. ಕ್ಲಾತು ಅಷ್ಟೇ ಸಖತ್ತಾಗಿದೆ, ಸೂಪರಾಗಿದೆ ಕ್ಲಾತ್ ಮಾತ್ರ, ಸಾಫ್ಟಾಗಿ ಚೆನ್ನಾಗಿದೆ. ನಾನೊಂದು ತೊಗೊಬೇಕು, ಸೆಟ್ ಸೆಟ್ದೊಂದು ತೊಗೊಬೇಕು. ಅಲ್ಲಿ ಕಿಟಕಿ ಇರಲಿಲ್ಲ, ಇಲ್ಲ ಅಂತಿದ್ರೆ ಕಿಟಕಿ ಇದ್ದಿದ್ರೆ ಸೆಟ್ ಸೆಟ್ ತೊಗೊಂಬಿಡ್ತಾಯಿದ್ದೆ. ಕಿಟಕಿ ಇಲ್ಲ ಅಲ್ಲಿ, ಹಳ್ಳಿ ಕಡೆ ಅಲ್ವೋ, ಯಾವುದೋ ಒಂದು ಚಿಕ್ಕದಾಗಿ ಒಂದು ಕಿಟಕಿ ಇಟ್ಟಿದ್ದಾರೆ ಅಷ್ಟೇ. ಇನ್ನು ಬಾಗಿಲುಗಳಿಗೆ ಇದಾಗತ್ತೆ. ಅಡುಗೆ ಮನೆಗೊಂದು, ಮೈನ್ ಡೋರ್ಗೊಂದು ತೊಗೊಂಡಿದ್ದು ಅಷ್ಟೇ ಇದು. ಇನ್ನು ಸೀರೆಗಳು ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಯಾವ್ಯಾವ ಸೀರೆ ಚೆನ್ನಾಗಿದೆ ಅಂದ್ಬಿಟ್ಟು ನಿಮ್ಗೆ ವಿಡಿಯೋದಲ್ಲಿ ಹೆಂಗೆ ಕಾಣಿಸ್ತು ಅಂತ ನನಗೆ ಗೊತ್ತಿಲ್ಲ, ಬಟ್ ಆದರೆ ತೋ ಇವಾಗ ನಿಮ್ಗೊಂದು ಇದು ಬರುತ್ತೆ, ಯಾವುದೇ ಸೀರೆ ತೊಗೊಂಡಿದ್ದು ಏನು ಶಾಪಿಂಗ್ ಮಾಡಿದ್ಯಾ ಅಂತ ನಿಮ್ಗೆ ಗೊತ್ತಾಗಬೇಕು ಅಂತ ಅಂದ್ಬಿಟ್ಟು ಇನ್ನೆಲ್ಲ ಸೀರೆಗಳು ತೋರಿಸ್ಕೊಂಡು ಕೂತ್ಕೊಂಡ್ರೆ ಇನ್ನು ಲೇಟ್ ಆಗಿಬಿಡುತ್ತೆ. ಎಲ್ಲ ಟೋಟಲ್ ಒಂದು ಮೂವತ್ತು ಸೀರೆ ಇದು. ಅದೆಲ್ಲ ಸಿಂಪಲ್ ಸಿಂಪಲ್ ಸೀರೆಗಳೆಲ್ಲ ಅವೆಲ್ಲ. ಟೈಮ್ ಇದ್ದರೆ ಅದು ತೋರಿಸ್ತಿದ್ದೆ, ಟೈಮ್ ಇಲ್ಲ, ಅದು ಸೀರೆನೂ ಇಲ್ಲ, ಆಗಲೇ ಊರಿಗೆ ತೊಗೊಂಡೋಗಿದ್ದಾರೆ ಅದು. ಇನ್ನೆಲ್ಲ ಇದು ಇಷ್ಟೇ ಲಗೇಜ್ಗಳು ಜಾಸ್ತಿ ಆಗೋಯ್ತು ಆ ಹುಡುಗನ ಗಾಡಿನಲ್ಲಿ ಹೋಗೋದ್ರಿಂದ. ನೋಡಿ ಎರಡು ಬ್ಯಾಗ್ ಆಯಿತು, ಇದೊಂದು ಕಿಟ್ಟು, ಇದು ಬ್ಲ್ಯಾಕ್ ಕಲರ್ ಒಂದು ಕಿಟ್ಟು, ತ ಇದೇ ಒಂದು ಲಗೇಜ್ ಆಗೋಯ್ತು. ಇನ್ನು ನಮ್ಮ ಬಟ್ಟೆಗಳು ನನ್ನ ಮಗಳದು, ನಂದು, ನಮ್ಮ ಮನೆಯವ್ರದ್ದು, ಅವ್ರದ್ದು ಒಂದು ಎರಡು ಬ್ಯಾಗ್ ಆಗುತ್ತೆ. ಇನ್ನೆಲ್ಲ ಎಲ್ಲೋತ್ಕೊಂಡು ಹೋಗೋದು ಅಂದ್ಬಿಟ್ಟು ಅವ್ರ ಕೈಲೇ ಸ್ವಲ್ಪ ಕಟ್ಟು ಕಳಿಸ್ಬಿಟ್ವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮಾಡ ಮುಂದಿನ ವ್ಲಾಗಲ್ಲಿ ನೋಡೋಣ, ಹೋಗೋಗಿ ಏನಾರ ವಿಡಿಯೋ ಮಾಡಿದ್ರೆ ಮಾಡ್ತೀನಿ, ಇಲ್ಲ ಅಂತಂದರೆ ಅಲ್ಲಿ ಊರಿಗೆ ಹೋದ್ಮೇಲೆ ಒಂದೇ ಸತಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗೆ ಹೆಂಗಾಗುತ್ತೋ ಹಂಗಂಗೆ. ನನಗೂ ಸಖತ್ ಕೆಲಸಗಳಿದ್ದಾವೆ, ಇನ್ನು ಸೆಟ್ಗಳು ತೊಗೊಬೇಕು, ಇನ್ನೂ ಸೆಟ್ಗಳು ತೊಗೊಂಡಿಲ್ಲ. ನನ್ನ ಸೀರೆ ಇನ್ನೂ ರೆಡಿ ಆಗಿಲ್ಲ, ನನ್ನ ಸೀರೆ ಫಸ್ಟು ರೆಡಿ ಮಾಡ್ಕೊಬೇಕು. ಹುಡುಗಿದು ಮಾತ್ರ ರೆಡಿಯಾಗಿದೆ. ನಮ್ಮದೇನು ಫಸ್ಟು ಪ್ರಾಮುಖ್ಯತೆ ಕೊಡಬೇಕಾಗಿರೋದು ಅವಳ್ದಲ್ವಾ, ಹುಡುಗಿದು ಮದುವೆ ಹೆಣ್ಣದಲ್ವಾ, ಅದಕ್ಕೆ ಅವಳದು ಹೊಲ್ಕೊಟ್ಬಿಡಿ ಅಂತ ಅಂದಿದ್ದೆ. ಕೊಟ್ಟೆ ಆಗಲೇ ಇದು ಹದಿನೈದು ಇಪ್ಪತ್ತು ದಿವಸ ಆಯಿತು ಹೊಲಿಯೋಕೆ, ಇಷ್ಟು ದಿವಸ ಆಯಿತು. ಅವರು ಅಂಗಡಿ ಶಿಫ್ಟ್ ಮಾಡಿದರು, ಆ ಬ್ಯುಸಿನಲ್ಲಿದ್ದರು ಅವರು. ಅದಕ್ಕೆ ಸರಿ ಅಂತ ಅಂದ್ಬಿಟ್ಟು ನಾವು ಫೋರ್ಸ್ ಮಾಡೋಕ್ಕೆ ಹೋಗಿಲ್ಲ ಜಾಸ್ತಿ. ನಂದು ಇನ್ನೇನು ಬರುತ್ತೆ ಸಾಯಂಕಾಲ, ಇಲ್ಲ ಅಂತಂದರೆ ಬೆಳಗ್ಗೆ ಅಷ್ಟೊತ್ತಿಗೆ ಏನೇನೋ ಕೊಡ್ತಾರೋ ನೋಡಬೇಕು.
ನಾನು ನಿನ್ನೆಯಿಂದ ಫೋನ್ ಮಾಡಿ ಮಾಡಿ ತಲೆ ತಿಂತಾಯಿದ್ದೀನಿ, ಬೇಕೇ ಬೇಕು ಅಂತ ಅಂದ್ಬಿಟ್ಟು. ಇವಾಗ ನಾವೇನು ಅಂದ್ಕೊಂಡಿದ್ವಿ, ಬುಧವಾರ ಹೋಗೋಣ ಅಂತ ಅಂದ್ಕೊಂಡಿದ್ದು. ಇನ್ನು ಬುಧವಾರ ಹೋದರೆ ಕೆಲಸಗಳಾಗಲ್ಲ, ಅಲ್ಲಿ ಹೋಗ್ಬೇಕಂದ್ರೆ ಒಂದಿನ ಎಲ್ಲ ಟೈಮ್ ಹಿಡಿಯುತ್ತೆ ಫ್ರೆಂಡ್ಸ್. ಒಳ್ಳೆ ಇದು ತುಂಬ ದೂರ ಅದು ಊರು, ಒಳ್ಳೆ ಕಾಡಲ್ಲಿ ಹೋದಂಗೆ ಹೋಗ್ಬೇಕು, ಅಷ್ಟು ದೂರ ಇದೆ ಊರು. ಸುಮ್ಮನೆ ಈ ಚಳಿನಲ್ಲಿ ಮಕ್ಕಳನ್ನ ಹಾಕೊಂಡು ಬೆಳಗ್ಗೆ ಎದ್ದು ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಮಧ್ಯಾಹ್ನ ಹಂಗೆ ಬಿಟ್ಟರೆ ನಾಳೆ ಮಧ್ಯಾಹ್ನ ಬಾಗೇಪಲ್ಲಿನಲ್ಲಿ ಸ್ಟೇ ಆಗಿಬಿಟ್ಟು ಮತ್ತೆ ಅಲ್ಲಿಂದ ಅವರು ಬಾಗೇಪಲ್ಲಿಯಿಂದ ಮತ್ತೆ ಎರಡು ಅವರ್ ಹೋಗಬೇಕು. ಅದಕ್ಕೋಸ್ಕರ ನಾಳೆ ನೈಟ್ ಬಾಗೇಪಲ್ಲಿಗೆ ಹೋಗ್ಬಿಟ್ಟು ಸೋಮವಾರ ಮಧ್ಯಾಹ್ನ ಹಂಗೆ ಬಿಟ್ಟರೆ ಸಾಕಿಲ್ಲಿ. ಇಲ್ಲಿಂದ ಬಾಗೇಪಲ್ಲಿಗೆ ಎರಡು ಅವರ್ ಅಷ್ಟೇ ಸರಿ ಹೋಗುತ್ತೆ. ಅದಕ್ಕೆ ಮಂಗಳವಾರ ಬೇಕಾದ್ರೆ ಹೋಗೋಣ. ಮಂಗಳವಾರ ನೈಟಲ್ಲಿ ಹೋಗ್ಬೋದು ಬೇಕಾದ್ರೆ ನಾವು ನಾವು ಬೆಳಗ್ಗೆ ಎದ್ದು ಮಕ್ಕಳನ್ನೆಲ್ಲ ರೆಡಿ ಮಾಡಿಕೊಂಡು ನಮ್ಮ ಮೈದ ನಮ್ಮ ಮೈದನ ಮಕ್ಕಳೆಲ್ಲ ಬರ್ತಾರಲ್ವ, ಎಲ್ಲ ಒಟ್ಟಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀವಿ. ನೋಡಬೇಕು. ಅಲ್ಲಿ ತುಂಬ ಮನೆಗಳಿದ್ದಾವೆ ನಮ್ಮ ರಿಲೇಷನ್ಸ್, ನಮ್ಮ ಅಕ್ಕವ್ರಿದ್ದಾರೆ, ನಮ್ಮ ಚಿಕ್ಕ ಮಾಮ ಅವರೆಲ್ಲ ಇದ್ದಾರೆ. ಸುಮಾರು ಒಂದು ಎಂಟು ಒಂಬತ್ತು ಮನೆಗಳೇನೋ ಇದ್ದಾವೆ ಅಲ್ಲೇ. ನೋಡಬೇಕು ಯಾರು ಎಲ್ಲಿ ಸ್ಟೇ ಮಾಡೋದು ಅಲ್ಲಿ ಟೈಮ್ ನೋಡಿಕೊಂಡು. ಅಂದರೆ ಅಲ್ಲೇ ಬಾಗೇಪಲ್ಲಿಲಿದ್ರು ಒಂದೊಂದು ಸ್ವಲ್ಪ ಸ್ವಲ್ಪ ದೂರ ದೂರ ಇದೆ ಮನೆಗಳು. ನೋಡಬೇಕು ಎಲ್ಲೆಲ್ಲ ಎಲ್ಲಾಗುತ್ತೋ ಅಲ್ಲಿ ಸ್ಟೇ ಮಾಡಿಬಿಟ್ಟು ನೋ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ನಾನು ಸೊಪ್ಪು ಸಾರು ಬೆಳಗ್ಗೆ ಸೊಪ್ಪು ಸಾರು ಇತ್ತು, ಅದಕ್ಕೇ ರೈಸ್ ಮಾಡಿದ್ದೆ. ಇವಾಗ ಏನಾನ ಮಧ್ಯಾಹ್ನಕ್ಕೆ ಏನಾನ ಮಾಡಬೇಕು. ಆ ಹುಡುಗ ಊಟ ಮಾಡ್ಕೊಂಡು ಹೋಗ್ತಾನೆ ಅಂತ ಅಂದ್ಕೊಂಡಿದ್ವಿ, ನನ್ನ ತಮ್ಮ, ನಮ್ಮ ನಾದಿನಿ ಮಗ. ಬೆಳಗ್ಗೆ ಟಿಫನ್ ಮಾಡ್ಕೊಂಡು ಒಟ್ಟಿಗೆ ಹೊಡ್ತೀನಕ್ಕ ಅಂತ ಅಂದ. ಇನ್ನು ಬಟ್ಟೆಗಳೆಲ್ಲ ಪ್ಯಾಕ್ ಮಾಡಿಬಿಟ್ರೆ ಬಂದು ತೊಗೊಂಡು ಹೋಗ್ತಾನೆ. ಗಾಡಿ ಸರ್ವೀಸಿಗೆ ಬಿಟ್ಟಿದ್ದ, ಬಿಟ್ಟು ತರ್ತೀನಕ್ಕ ನಾನು ತರೋಷ್ಟೊತ್ತಿಗೆ ಪ್ಯಾಕ್ ಮಾಡಿಕೊಡೋ ಅಂದಿದ್ದೆ. ಎಲ್ಲ ಪ್ಯಾಕ್ ಮಾಡಿದ್ದೀನಿ. ಇನ್ನು ಸೀರೆಗಳು ಮರ್ಚ್ಬಿಟ್ಟು ಇಟ್ಬಿಟ್ರೆ ಆಯಿತು. ಇದು ಇನ್ನೂ ಐರನ್ ಮಾಡಿಸಿಲ್ಲ, ಐರನ್ ಮಾಡಿಸ್ಬೇಕು. ಊರಲ್ಲಿ ಮಾಡಿಸ್ಕೊತಾರೆ ಐರನ್ನು. ಇಲ್ಲಿ ಮಾಡಿಸೋಣ ಅಂತ ಅಂದ್ಕೊಂಡಿದ್ವಿ, ಅವರೇನು ಇನ್ನೂ ಅವರು ಊರಿಗೆ ಹೋಗಿದ್ದಾರೆ ಅನಿಸುತ್ತೆ, ಓಪನೇ ಮಾಡಿಲ್ಲ. ಫೋನ್ ಮಾಡಿದ್ರೆ ಫೋನು ಪಿಕ್ ಮಾಡ್ತಾಯಿಲ್ಲ. ನೋಡಬೇಕು ಅಷ್ಟರಲ್ಲಿ ಅವ್ನು ಬರೋಷ್ಟೊತ್ತಿಗೆ ಏನಾನ ಓಪನ್ ಮಾಡಿದ್ರೆ ಬೇಗ ಬೇಗ ಐರನ್ ಮಾಡಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು, ಬಂದ್ಬಿಡ್ತಾನೆ ಇನ್ನೇನು, ಇನ್ನೂ ಒಂದು ಹನ್ನೆರಡುವರೆ ಹಂಗೆ ಬಿಟ್ಬಿಡ್ತೀನಕ್ಕ ಅಂತ ಅಂದ. ಆಯ್ತು, ಆಗಲೇ ಹನ್ನೆರಡು ಗಂಟೆ ಆಗೋಯ್ತು. ಇನ್ನು ಹಾಫ್ ಆನ್ ಅವರಲ್ಲಿ ಅವ್ರು ಬಾಗಿಲು ತೆಗೆಯೋದು ಯಾವಾಗ, ಮಾಡೋದು ಯಾವಾಗ, ಲೇಟ್ ಆಗುತ್ತೆ. ಹಂಗಂಗೆ ಮರ್ಚ್ಬಿಟ್ಟಿರ್ತೀನಿ, ಅಲ್ಲೋಗಿ ಐರನ್ ಮಾಡಿಸ್ಕೊತಾರೆ. ಇದು ಅಷ್ಟೇ ಸೀರೆಗಳು ಈ ಥರದ್ದು ಟಿಶ್ಯೂ ಸೀರೆಸ್ಗಳಲ್ವ, ರೇಷ್ಮೆ ಟಿಶ್ಯೂ ಸೀರೆ ಇದು. ಇದೊಂದು ಮತ್ತು ಹುಡುಗಿಗೆ maroon with gold, blue with cream ತೊಗೊಂಡಿದ್ನಲ್ಲ ಅದು. ಇವೆಲ್ಲ ಅವಾಗಿಂದ ಅವಾಗ ಐರನ್ ಮಾಡಿಸಿದ್ರೆ ಚೆನ್ನಾಗಿರುತ್ತಂತೆ, ಶೈನಿಂಗ್ ಇನ್ನೂ ಸಖತ್ತಾಗಿ ಬರುತ್ತೆ. ಶೈನಿಂಗ್ ಮಾತ್ರ ಸಖತ್ತಾಗಿದೆ ಫ್ರೆಂಡ್ಸ್. ನನಗಂತೂ ತುಂಬ ನೋಡಿ ಎಲ್ಲದಕ್ಕಿಂತ ಇದು ನಮ್ಮ ನಾದಿನಿ ಸಖತ್ ಇಷ್ಟ ಆಯಿತು ನನಗೆ. ಸೂಪರಾಗಿದೆ, ಮಸ್ತಾಗಿದೆ ಮಾತ್ರ ಸ್ಯಾರಿ ಇದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಯಾಕಂದರೆ ಈ ನಡುವೆ ಬೇರೆ ಸರಿಯಾಗಿ ವಿಡಿಯೋಗಳು ಹಾಕಿಲ್ಲ, ಸಾರಿ. ಆ ವಿಡಿಯೋಗಳು ಹಾಕಿ ಮೇಡಮ್ ಅಂತ ಹೇಳ್ತಾ ಇದ್ದಾರೆ, ವಿಡಿಯೋಗಳು ಹಾಕೋಕ್ಕಾಗ್ತಾಯಿಲ್ಲ. ಮದುವೆ ಓಡಾಡೋದಲ್ಲೇ ಅದು ಇದು ಅಂತ ಅಂದ್ಕೊಂಡು ಆ ಶಾಪಿಂಗ್ ಈ ಶಾಪಿಂಗ್ ಅಂತಲೇ ಅರ್ಧ ಟೈಮ್ ಹೋಗ್ತಿದೆ, ವಿಡಿಯೋಗಳು ಮಾಡೋಕ್ಕೆ ಆಗ್ತಾಯಿಲ್ಲ. ಮದುವೆಗಳು ಮುಗಿದ್ಮೇಲೆ ಕಂಟಿನ್ಯೂಸ್ ಆಗಿ ವಿಡಿಯೋ ಹಾಕ್ತೀನಿ. ಇನ್ನು ಮುಂದಕ್ಕೆ ಮದುವೆ ಶಾಸ್ತ್ರಗಳದ್ದು ವಿಡಿಯೋಗಳು ಬರುತ್ತೆ, ನೋಡಿ ಎಂಜಾಯ್ ಮಾಡಿ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Okay, take care, bye.